Audio Jungle. Audio Jungle.
Hi friends, welcome back to my YouTube channel. ಇವತ್ತು ನೋಡಿ ಇಷ್ಟೊಂದು ನೆಲಬಸಳೆಯ ಸೊಪ್ಪು ಸಿಕ್ಕಿದೆ. ಇದರಲ್ಲಿ ಒಂದು ಸ್ಪೆಷಲ್ ಆದ ರೆಸಿಪಿ ಮಾಡುವ ನಾವು. ಅದಕ್ಕಿಂತ ಮುಂಚೆ ಇದರ ಉಪಯೋಗ ಕೂಡ ತಿಳಿಯೋಣ. ಏನಂದರೆ ಇದು ತುಂಬ ತಂಪಾಗಿರುವುದರಿಂದ ದೇಹಕ್ಕೆ, ರಕ್ತಹೀನತೆಗೆ, ಬಾಯಿ ಹುಣ್ಣಿಗೆ ತುಂಬ ಒಳ್ಳೆಯದಿದು. ಹಾಗೆಯೇ ನಮ್ಮ ಇದರಲ್ಲಿ ಖನಿಜಾಂಶಗಳು ತುಂಬ ಹೊಂದಿರುವುದರಿಂದ ಈ ಸಸಿಯು ಉತ್ತಮವಾದ ಆ್ಯಂಟಿ ಆಕ್ಸಿಡೆಂಟ್ಗಳನ್ನು ಕೂಡ ಹೊಂದಿದೆ. ಹಾಗೆಯೇ ಇದು ಏನಂದರೆ ಕಡಿಮೆ ಕ್ಯಾಲೋರಿ ಹೊಂದಿರುವುದರಿಂದ ತುಂಬ ಒಳ್ಳೆಯದು ದೇಹಕ್ಕೆ. ಹಾಗಾಗಿ ಇದರದ್ದೊಂದು ರೆಸಿಪಿ ಮಾಡುವ, ಹೇಗೆ ಮಾಡುವುದು ಅಂತ ಒಮ್ಮೆ ನೋಡುವ ಬನ್ನಿ. ಆಗಲೇ ಹೇಳಿದ ಹಾಗೆ ಇವತ್ತಿನ ರೆಸಿಪಿ ನೆಲಬಸಳೆಯ Pundi Gasi. ಇದನ್ನು ಹೇಗೆ ಮಾಡುವುದು ಅಂತ ಒಮ್ಮೆ ನೋಡುವ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ, ನನ್ನ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ತಲುಪ್ತದೆ. ಈಗ ಇದಕ್ಕೆ ಏನೆಲ್ಲ ಬೇಕು ಅಂತ ಒಮ್ಮೆ ನೋಡುವ ಬನ್ನಿ. ಮೊದಲಿಗೆ ನೆಲಬಸಳೆಯನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನಂತರ ಒಂದು 2 ಗ್ಲಾಸಷ್ಟು ಅಕ್ಕಿಯನ್ನು ನೆನೆ ಹಾಕಿ 5 ಗಂಟೆಗಳ ಕಾಲ ನೆನೆ ಹಾಕಿದ್ದೇನೆ. ಅದನ್ನು ಕೂಡ ತಗೊಂಡು ಇಟ್ಟಿದ್ದೇನೆ. ಇಲ್ಲಿ ಕುಚಲಕ್ಕಿ ಮತ್ತು ವೈಟ್ ರೈಸ್ ಎರಡನ್ನು ಕೂಡ ಮಿಕ್ಸ್ ಮಾಡಿದ್ದೇನೆ ನಾನು. ನಂತರ ಇದಕ್ಕೆ ಈ ಪುಂಡಿಗಸಿಗೆ ಮಸಾಲೆ 5ರಿಂದ 6 ಉದ್ದ ಮೆಣಸು, ಸ್ವಲ್ಪ ಕೊತ್ತಂಬರಿ ಬೀಜ, ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ, ಒಂದು ಕಾಲು ಟೀ ಸ್ಪೂನಷ್ಟು ಸಾಸಿವೆ ತಗೊಂಡಿದ್ದೇನೆ, ಒಂದು 5-6 ಎಸಳು ಬೆಳ್ಳುಳ್ಳಿ, ಒಂದು ಸಣ್ಣ ತುಂಡು ಹುಳಿ. ಇಲ್ಲಿ ಒಂದು ಮಧ್ಯಮ ಗಾತ್ರದ ತೆಂಗಿನ ತುರಿಯನ್ನು ಕೂಡ ತಗೊಂಡಿದ್ದೇನೆ. ಒಂದು ಇಡೀ ತೆಂಗಿನಕಾಯಿಯನ್ನು ತುರಿದು ತಗೊಂಡಿದ್ದೇನೆ. ಈಗ ಮೊದಲಿಗೆ ಇದನ್ನೊಂದು ಗ್ರೈಂಡ್ ಮಾಡಿ ತರುವ. ಅಕ್ಕಿಯನ್ನು ಸ್ವಲ್ಪ ಗಟ್ಟಿಯಾಗಿ ಗ್ರೈಂಡ್ ಮಾಡಿ ತರಬೇಕು. ನೋಡಿ, ಈಗ ಇದು ಆಯಿತು ಗ್ರೈಂಡ್ ಮಾಡಿ ತಂದು. ನಂತರ ಇದನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಕೊಂಡು ಬರಬೇಕು ಎಲ್ಲವನ್ನು ಕೂಡ. ನಿಮಗೆ ಎಷ್ಟು ಬೇಕು ಗಾತ್ರ ಅಷ್ಟು ಮಾಡಿಕೊಂಡು ಬರಬೇಕು. ಸ್ವಲ್ಪ ಸಣ್ಣದಾಗಿ ಮಾಡಿದರೆ ಈ ಪುಂಡಿ ಇದು ಅಂದರೆ ಈ ಗಸಿಗೆ ಹಾಕುವಾಗ ನೆಲ ಬಸಳೆದು ನಾವು ಪದಾರ್ಥ ಮಾಡಿ ಗಸಿ ಮಾಡಲಿಕ್ಕೆ ಹಾಕುವಾಗ ಬೇಗ ಬೇಯ್ತದೆ. ಹಾಗಾಗಿ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಕೊಳ್ಳುವ. ಎಲ್ಲವನ್ನು ಕೂಡ ಈ ರೀತಿಯಾಗಿ ಮಾಡಿಕೊಂಡು ಬರಬೇಕು. ಇದು ಹಿಟ್ಟು ಸ್ವಲ್ಪ ಗಟ್ಟಿ ಇದ್ದರೆ ಬೇಗ ಆಗ್ತದೆ, ನೀರು ನೀರಿದ್ದರೆ ಅದನ್ನು ಇನ್ನೊಮ್ಮೆ ಗಟ್ಟಿ ಮಾಡಿ ತರಬೇಕಾಗ್ತದೆ ಮಿಕ್ಸಿಯಲ್ಲಿ ಮಾಡುವುದಾದರೆ. ಈ ರೆಸಿಪಿ ಕೂಡ ತುಂಬ ಹೆಲ್ದಿ ರೆಸಿಪಿಯೇ, ತುಂಬ ಒಳ್ಳೆಯದಾಗ್ತದೆ. ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿಯಾಗಿ ಆಗ್ತದೆ ಈ ನೆಲ ಬಸಳೆ. ನೋಡಿ, ಎಲ್ಲ ಕೂಡ ರೆಡಿ ಆಯಿತು ಈಗ ಇದು. ನಂತರ ಮಸಾಲೆಯನ್ನೊಮ್ಮೆ ಚೆನ್ನಾಗಿ ಹುರಿದು ಅದನ್ನು ಕೂಡ ಗ್ರೈಂಡ್ ಮಾಡಿ ತಗೊಂಡು ಬರಬೇಕೀಗ. ಸ್ವಲ್ಪವೇ ಹುರಿದರೆ ಸಾಕಾಗ್ತದೆ, ಕಪ್ಪಾಗುವಾಗೆ ಹುರಿಬಾರ್ದು. ನಂತರ ಈ ತೆಂಗಿನ ತುರಿಯನ್ನು ಇದಕ್ಕೆ ಸೇರಿಸಿ ಸ್ವಲ್ಪ ಹುರಿಬೇಕಷ್ಟೆ. ಹುರಿದು ಗ್ರೈಂಡ್ ಮಾಡಿ ತರುವ.
ನಂತರ ಒಂದು ಪಾತ್ರೆಗೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕಿ 1 ಟೀ ಸ್ಪೂನಷ್ಟು ಸಾಸಿವೆಯನ್ನು ಕೂಡ ಹಾಕಬೇಕು. ಇದು ಸಿಡಿದ ನಂತರ ಇದಕ್ಕೆ ಒಂದು ಈರುಳ್ಳಿ ಮತ್ತು ಸ್ವಲ್ಪ ಕರಿಬೇವನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡಬೇಕು. ನಂತರ ನೆಲ ಬಸಳೆ ಸೊಪ್ಪನ್ನು ಕೂಡ ಇದಕ್ಕೆ ಸೇರಿಸಿಕೊಳ್ಬೇಕು. ಒಮ್ಮೆ ಸರಿ ಕರೆಕ್ಟಾಗಿ ಮಿಕ್ಸ್ ಮಾಡುವ ಈ ಸೊಪ್ಪನ್ನು. ಇದೊಂದು 5 ನಿಮಿಷದೊಳಗೆ ಬೇಯ್ತದೆ ಈ ಸೊಪ್ಪು, ಜಾಸ್ತಿ ಹೊತ್ತೇ ತಗೊಳ್ಳಲ್ಲ. ನಂತರ ಬೇಯುವಾಗ ಇದಕ್ಕೆ ಒಂದು ಸಣ್ಣ ತುಂಡು ಬೆಲ್ಲ ಮತ್ತು ಸ್ವಲ್ಪ ಅರಶಿನ ಹಾಕಿ ಒಮ್ಮೆ ಮಿಕ್ಸ್ ಮಾಡಬೇಕು. ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಈಗಲೇ ಸೇರಿಸಿಕೊಳ್ಳುವ. ನಂತರ ಸ್ವಲ್ಪ ನೀರು ಹಾಕಿದರೆ ಸಾಕಾಗ್ತದೆ, ಜಾಸ್ತಿ ನೀರು ಬೇಡ. ಇದೊಂದು 5 ನಿಮಿಷಗಳ ಬೇಯಲಿ ಹೀಗೆ. ನೋಡಿ ಈಗ ಆಯ್ತು, ಇದು 5 ನಿಮಿಷ ಆಯಿತು. ನಂತರ ಗ್ರೈಂಡ್ ಮಾಡಿ ತಂದ ಮಸಾಲೆಯನ್ನು ಕೂಡ ಇದಕ್ಕೆ ಸೇರಿಸಿಕೊಳ್ಬೇಕು. ಈ ಪುಂಡಿಗಸಿಯ ರೆಸಿಪಿ ಇದು ಮಾಡುವಾಗ ಇಲ್ಲಿ ಮೆಣಸನ್ನು ಜಾಸ್ತಿ ಸೇರಿಸಬಾರ್ದು, ಒಳ್ಳೆಯದಾಗುವುದಿಲ್ಲ ಅದು. ಇದು ಖಾರ ಖಾರ ಆದರೆ ತುಂಬ ಒಳ್ಳೆಯದಾಗುವುದಿಲ್ಲ, ಅದಕ್ಕಾಗಿ ಲೈಟ್ ಮಸಾಲೆಯನ್ನೇ ತೆಗಿಬೇಕು. ನೋಡಿ ನೀರು ಕೂಡ ಎಷ್ಟು ನಮಗೆ ಬೇಕು ಅಷ್ಟು ಗಾತ್ರಕ್ಕೆ ಹಾಕಬೇಕು. ನಂತರ ಈ ಕುದೀತಾ ಬರುವಾಗ ಗ್ರೈಂಡ್ ಮಾಡಿದ ನಾವು ಮಸಾಲೆ ಹಾಕಿದ ಕುದೀತಾ ಬರುವಾಗ ಈ ಪುಂಡಿಗಳನ್ನೆಲ್ಲ ಹಾಕಿಕೊಂಡು ಬರಬೇಕು ಒಂದೊಂದನ್ನಾಗೆ. ನೋಡಿ ಇದು ಪುಂಡಿ ಹಾಕುವಾಗ ಸಹ ಒಂದಕ್ಕೊಂದು ಅಂಟಬಾರ್ದು, ನೋಡಿಕೊಂಡು ಹಾಕಬೇಕು, ಇಲ್ಲಾಂದರೆ ಬೇಯುವುದಿಲ್ಲ ಬೇಗ, ಅದು ಒಂದಕ್ಕೊಂದು ಹಿಡಿತದೆ. ಇನ್ನು ಇದು ಈ ಒಂದು ಸೌಟು ಹಾಕಿ ತಿರುಗಿಸುವಾಗ ಸಹ ಮೆಲ್ಲನೆ ತಿರುಗಿಸಬೇಕು. ನೋಡಿ ಎಲ್ಲ ಕೂಡ ಪುಂಡಿಗಳನ್ನು ಹಾಕಿ ಆಯಿತು. ಒಂದು 5 ನಿಮಿಷ ಕಾಲ ಹೀಗೆ ಬೇಯಲಿಕ್ಕೆ ಬಿಡಬೇಕಿದನ್ನು. ಈಗ ನೋಡಿ ಕನ್ಸಿಸ್ಟೆನ್ಸಿ ಸ್ವಲ್ಪ ಗ್ರೇವಿ ಥರ ಬಂದಿದೆ ದಪ್ಪವಾಗಿ. ಇಷ್ಟಾದರೆ ಸಾಕಾಗ್ತದೆ, ನಮ್ಮದು Pundi Gasi ರೆಡಿ ಆಯಿತು. ನೋಡಿ ಬಿಸಿ ಬಿಸಿಯಾದ Pundi Gasi ರೆಡಿ. ಈಗಲೇ ನೋಡುವಾಗಲೇ ತಿನ್ನುವಂತ ಆಗ್ತದೆ ನಮಗೆ, ಹಾಗೆ ಬಂದಿದೆ ರೆಸಿಪಿ. ನೋಡಿ ಹೇಗೆ ಬಂದಿದೆ, ತುಂಬ ಒಳ್ಳೆಯದಾಗಿ ಬಂದಿದೆ. ತುಂಬ ಆರೋಗ್ಯಕರ ರೆಸಿಪಿ ಕೂಡ ಇದು, ಹಾಗೆ ದೇಹಕ್ಕೆ ಕೂಡ ತುಂಬ ತಂಪು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ನಿಮ್ಮ ಮನೆ ಆಚೆ ಸಿಕ್ಕಿದರೆ ನೀವು ಕೂಡ ಈ ರೀತಿಯಾದ ರೆಸಿಪಿಗಳನ್ನು, ಅಲ್ಲದಿದ್ದರೆ ಸಾಂಬಾರು ಯಾವುದು ಕೂಡ ಮಾಡ್ಬೋದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಹಾಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.